ಕರ್ನಾಟಕದ ತಾಯಿ ಅಂತಲೇ ಹೆಸರುವಾಸಿಯಾಗಿರುವಂತಹ ನಟಿ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿರುವಂಥದ್ದು. ಅವರ ಬಗ್ಗೆ ಮಾತಾಡಲಿಕ್ಕೆ ಅವರ ಹತ್ತಿರದಿಂದ ನೋಡಿರುವಂತಹ ನಟ, ಹಿರಿಯ ನಟ ಅವಿನಾಶ್ ಅವರಿದ್ದಾರೆ. ಸರ್, ಅಂತಿಮ ದರ್ಶನ ಮಾಡಿದರೆ ನಿಮ್ಮ ಒಡನಾಟ ಹೇಗಿತ್ತು ಸರ್?
ಅವ್ರ ಜೊತೆ ನನಗೆ ಹೆಚ್ಚು ಒಡನಾಟ ಇಲ್ಲ. ಯಾಕೆಂತಂದ್ರೆ ಅವರು ನಮಗೆ ತುಂಬ ದೊಡ್ಡ ನಟರವರು. ನಮ್ಮ ಕಲಾವಿದರ ಸಂಘದಲ್ಲಿ ಬರೋರು ಅವಾಗವಾಗ. ಆಗ ಅವರು ಅಧ್ಯಕ್ಷರಾಗಿದ್ದಾಗ, ಗೌರವಾನ್ವಿತ ಅಧ್ಯಕ್ಷರಾಗಿದ್ದಾಗ ನಾವು ಅವ್ರನ್ನ ಭೇಟಿ ಮಾಡ್ತಾ ಇದ್ವಿ. ತುಂಬ ತುಂಬ ದೊಡ್ಡ ವ್ಯಕ್ತಿ, ತುಂಬ ದೊಡ್ಡ ನಟಿ, ಭಾಳ ದೊಡ್ಡ ನಟಿ. ತುಂಬ ದೊಡ್ಡ ನಟಿ, ಸೂಪರ್ ಸ್ಟಾರ್ ಅಂತ ಹೇಳಿದ್ರು 50-60ನೇ ದಶಕದಲ್ಲೇ ಸೂಪರ್ ಸ್ಟಾರ್ ಆದಂಥವ್ರು. ಅಪಾರವಾದ ಗೌರವ ಇದೆ ನಮ್ಗೆ ಅವ್ರ ಬಗ್ಗೆ ಎಲ್ಲ. ತುಂಬ ಡಿಗ್ನಿಫೈಡಾಗಿ ಬದುಕಿದವರು, ಪರಿಪೂರ್ಣವಾಗಿ ಬದುಕಿದವರು, ತುಂಬ ದೊಡ್ಡ ಕಲಾವಿದೆ. ಅವರ ಜೀವನ ಶೈಲಿ, ಅವರ ಬದುಕಿದ್ದು ನೋಡಿದಾಗ ಅಳವಡಿಸ್ಕೊಳ್ಳೋ ನಮಗೆಲ್ಲ ಭಾಳ ಇದೆ. ಯಾವತ್ತೂ ತಮ್ಮ ಬಗ್ಗೆ ಹೇಳ್ಕೊಂಡವರಲ್ಲ, ಯಾವತ್ತೂ ಈಗೋ ಇರಲಿಲ್ಲ, ಎಲ್ಲರನ್ನೂ ಭಾಳ ಪ್ರೀತಿಯಿಂದ ಮಾತಾಡಿಸೋರು. ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ರಾತ್ರಿ 10 ಗಂಟೆ ಫೋನ್ ಮಾಡಿ, ಯಾಕೋ ಫೋನ್ ಮಾಡಿಲ್ಲ ನನಗೆ ನೀನು, ಅವಾರ್ಡ್ ಬಂದಿದೆ ನಿನಗೆ ಅಂತ ಬೈದವ್ರು ನನಗೆ. ಸೊ ಆ ಥರದ ವ್ಯಕ್ತಿ, ಅಪಾರವಾದ ಪ್ರೀತಿ ಇತ್ತು ನನಗೆ ತುಂಬ.
ಸರ್, ಈಗ ಈ ರೀಸೆಂಟ್ ಡೇಸಲ್ಲಿ ಏನಾದರೂ ಮೀಟ್ ಆಗಿರುವಂಥದ್ದು ಅಥವಾ ಫೋನಲ್ಲಿ ಏನಾದರೂ ಮಾತಾಡಿ?
ಇಲ್ಲ ಇಲ್ಲ, ನಾನು ಯಾವತ್ತೂ ಮಾತಾಡಿಲ್ಲ. 2 ವರ್ಷಗಳ ಹಿಂದೆ ಮಾತಾಡಿದ್ದು ಅಷ್ಟೇ, ಆಮೇಲೆ ನನಗೆ ಸಿಕ್ಕೇ ಇಲ್ಲ ಅವ್ರು ಯಾವತ್ತೂ.
ಕರ್ನಾಟಕ ಚಿತ್ರರಂಗ ಒಂದು ಕಡೆ ಆದರೆ ತಮಿಳು ಭಾಷೆಯಲ್ಲೂ ಕೂಡ ತುಂಬ ಫೇಮಸ್ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳಿ
ಅಲ್ಲ, ತಮಿಳ್ನಾಡಿಗೆ ಹೋದ್ರೆ ಗೊತ್ತಾಗತ್ತೆ. ನಾನು ತಮಿಳ್ ಪಿಕ್ಚರ್ಗಳು ಮಾಡಿದಾಗ ಅವ್ರ ಬಗ್ಗೆ ಇರೋ ಅಪಾರವಾದ ಗೌರವ ಕೇಳಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಸರೋಜಾದೇವಿ ಅವರು ಅಂತಂದ್ರೆ ಬಾಯ್ ಬಿಡೋ ಲೆವೆಲ್ಗೆ ಇದ್ದಾರೆ ಅವರೆಲ್ಲ ಇನ್ನೂ ಕೂಡ, ಈಗಲೂ ಕೂಡ ಅಷ್ಟು ದೊಡ್ಡ ಗೌರವ ಇದೆ. ತುಂಬ ದೊಡ್ಡ ಹೆಸರು, ವೆರಿ ಬಿಗ್ ನೇಮ್. ನಮಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ದೊಡ್ಡ ಹೆಸರು ತಮಿಳ್ನಾಡಲ್ಲೆಲ್ಲ ತುಂಬ.
ಸರ್? ಈಗ ಕೊನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅವರು ಅಗಲಿದ ಬಳಿಕ ಒಂದಿಷ್ಟು ನೋವಲ್ಲಿದ್ದರು ಅನ್ನುವಂತಹ ಸಂಗತಿ ಕೂಡ, ಅವ್ರ ಜೊತೆ ನಟನೆ ಮಾಡಿದ್ರು.
ಅಲ್ಲ, ಪುನೀತ್ ರಾಜ್ಕುಮಾರ್ ಹೋದಾಗ ಅವ್ರಿಗೂ ನೋವಾಗಿತ್ತು, ಇಡೀ ಚಿತ್ರರಂಗಕ್ಕೆ ದೊಡ್ಡ ನೋವಲ್ವಾ, ನಮಗೂ ಇನ್ನೂ ನೋವಿದೆ, ಅದು ಹೋಗೇ ಇಲ್ಲ. ಅದೊಂದು ದೊಡ್ಡ ವ್ಯಾಕ್ಯೂಮ್, ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಭಾಳ ಟೈಮ್ ಹಿಡಿಯುತ್ತೆ. ಚಿತ್ರರಂಗಕ್ಕೂ ನಮ್ಗೆ ಎಲ್ಲರಿಗೂ ಖಂಡಿತ ನೋವಾಗಿರುತ್ತೆ ಅವ್ರಿಗೆ. ಅದು ನನಗೂ ಕೂಡ ಅಪಾರವಾದ ನೋವಿದೆ, ಎಲ್ಲರಿಗೂ ಇದೆ. ಇಡೀ ಚಿತ್ರರಂಗಕ್ಕೆ ಅಪಾರವಾದ ನೋವು, ದೊಡ್ಡ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ ಅಲ್ಲಿ. ಸೊ ಅದು ಸರಿ ಹೋಗೋದಕ್ಕೆ ಇನ್ನೂ ಟೈಮ್ ತಗೊಳುತ್ತಲ್ಲ.
ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗೆ. ಇದಿಷ್ಟು ಹಿರಿಯ ನಟ ಅವಿನಾಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆಗೆ ಚರಣ್, guarantee news, ಬೆಂಗಳೂರು.